ಗಾಂಧೀಜಿ ಬಗ್ಗೆ ಏನು ಗೊತ್ತು ನಿಮಗೆ?
ನಾವು ಮತ್ತೆ ನೋಟಲ್ಲಿ ನಮಗೆ ಗೊತ್ತಿದೆ ಅವರು ಯಾರು ಅಂತ. ನನಗೆ ಅವರು ಗೋಲ್ಡ್ ನೋಟಲ್ಲಿ ಪರಿಚಯ ಜಾಸ್ತಿ.
Mahatma Gandhiji?
Yeah, I know him, but uh, he was a great leader. India.
Okay, then
Three bandars, three monkeys.
ಏನು ಕೇಳಬಾರ್ದು, ಏನು ಹೇಳ್ಬಾರ್ದು?
ಅದೇ ಏನು ವ- ಕೆಟ್ಟ ಮಾತು ಕೇಳಬಾರ್ದು, ಕೆಟ್ಟ ಮಾತು ಹೇಳಬಾರ್ದು, ಕೆಟ್ಟದ್ದು ನೋಡಬಾರ್ದು ಅಂತ ಹೇಳಿದ್ರು. ಬಟ್ ಈ ಕಾಲದಲ್ಲಿ I don't think so it is running around.
I think I follow Veer Savarkar rule, not Gandhi rule. I think that was right.
ವೀಕ್ಷಕರೇ, ಗಾಂಧಿ ಜಯಂತಿ ಪ್ರಯುಕ್ತ ಇವತ್ತಿನ ಆ, ತಲೆಮಾರುಗಳಲ್ಲಿ ಗಾಂಧಿ ಪ್ರಯುಕ್ತ ಒಂದಷ್ಟು ಆ, ಪ್ರಶ್ನೆಗಳನ್ನು ಕೇಳೋದಕ್ಕೆ ನಾವಿವತ್ತು ಬೆಂಗಳೂರಿನಲ್ಲಿ ತಿರುಗಾಡ್ತಾ ಇದ್ವಿ. ಒಂದಷ್ಟು ಯೂತ್ ಸಿಕ್ಕಿದ್ರು. ಅವರಿಗೆ ಗಾಂಧಿ ಬಗ್ಗೆ ಏನು ಗೊತ್ತು, ಗಾಂಧಿ ಬಗ್ಗೆ ನಾವು ಕೇಳಿದ ಪ್ರಶ್ನೆಗಳಿಗೆ ಅವರು ಯಾವ ರೀತಿಯಾದಂತಹ ಉತ್ತರಗಳನ್ನು ಕೊಟ್ಟಿದ್ದಾರೆ ಎಂಬುದನ್ನು ನೋಡ್ಕೊಂಡು ಬರೋಣ.
I don't know. Yeah. In tenth, I studied about the salt, uh, uh, something like that. That's it. Yeah.
Yeah, what do you know about Gandhi? Who is Gandhi?
About Gandhi, like freedom fighter, like non-violence,
Okay.
a great leader. Yeah.
Mahatma Gandhi first ಬಂದರೆ will try will ask him to improve India, which is gone for a toss. So maybe I think I'll tell him to improve India, Indian political thing or anything like that. Mahatma Gandhiji was the father of our nation. He was the one who built India. He, he was a freedom fighter. And uh, what else? What else to say about him?
Father of India. Um, born in uh, October two. Today is uh, Gandhi Jayanti. Then uh, what? ശരിക്കും ആ, നമുക്ക് നയൻറ്റീൻ ഫോർട്ടി സെവനിൽ ഫ്രീഡം കിട്ടി. ബട്ട് ഫ്രീഡം ഉണ്ടോയെന്ന് ചോദിച്ചാൽ ഗേൾസിന് ശരിക്കും ഫ്രീഡം ഇല്ല ഇല്ല. നമുക്കൊരു ഫ്രീ ആയിട്ടൊന്ന് ആഫ്റ്റർ എ ടെൻ ഓ ക്ലോക്ക് നമുക്ക് പുറത്തിറങ്ങാമെന്ന് വിചാരിച്ചാൽ നമുക്ക് ഇൻസൈഡ് ഒരു ഫീവർ, ഒരു ഇതുണ്ട്, ഫിയർ ഉണ്ട്. അപ്പോൾ അത്
അതെന്താ insecurity?
Insecurity in the sense we are not protected actually. That's
Of course, ഇപ്പോൾ ഗേൾസിനെതിരെ ഒരുപാട് പ്രശ്നം വന്നിട്ടുണ്ടല്ലോ. അപ്പം I hope our Mahatma Gandhiji ഉണ്ടായിരുന്നെങ്കിൽ അതിനെതിരെ എന്തെങ്കിലും ചെയ്യുമായിരുന്നു ഉറപ്പായിട്ടും.
കുറച്ചുകൂടി ഡെവലപ്പ് ആവാനുണ്ട് ഇന്ത്യ. ടോട്ടലി, യാ, ടോട്ടലി ഡെവലപ്പ് ആവാനുണ്ട്. ബാംഗ്ലൂർ ട്രാഫിക്, അത് വൺ മെയിൻ പ്രോബ്ലം. അപ്പോൾ അല്ല, അതല്ല അതല്ല ഇന്ത്യയുടെ main problem.
Father of the nation.
അത്രേ. അപ്പൊ അതിനെക്കുറിച്ച് ചില മെസേജ് നമുക്ക് ചില മെസേജ് തന്നിട്ടുണ്ടല്ലേ?
ആ, do or die.
Message ഓർമ്മ ഉണ്ടോ?
Do or die.
ಇವತ್ತು ಅದು ಬರ್ತ್ಡೇ ಅಲ್ಲ, ಫ್ರೀಡಮ್ ಫೈಟರ್. ನಮಗೆ ಸತ್ಯಾಗ್ರಹ ಸತ್ಯಾಗ್ರಹದಲ್ಲಿ ಕೂತ್ಕೊಂಡು ಅವರು ನಮಗೆ ಫ್ರೀ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ.
ಇವಾಗ ಕರೆಂಟ್ ಸಿಚುವೇಶನಲ್ಲಿ ಅನ್ಎಂಪ್ಲಾಯ್ಮೆಂಟ್ ತುಂಬ ಜಾಸ್ತಿ ಇದೆ. ಅದಕ್ಕಾಗಿ ಏನು ಇಂಪ್ರೂವ್ ಮಾಡೋಕ್ಕಾಗಿ ಏನು ಮಾಡಬೇಕು, ಏನು ಗೌರ್ಮೆಂಟ್ ಸೈಡ್ನು ಏನು ಹೆಲ್ಪ್ ಬರುತ್ತೆ, ಆ ಥರ ಕೇಳ್ಕಾಗೆ.
ಗಾಂಧೀಜಿ ಒಂದಷ್ಟು ಕನಸು ಕಂಡಿದ್ರು. ಗಾಂಧಿ ಡ್ರೀಮ್.
ಕಷ್ಟ ಕಣ್ ಹಾಂ, ಡ್ರೀಮ್, ಓಕೆ ಓಕೆ.
ಸೊ ಆ ಥರ ಇವಾಗ ಇಂಡಿಯಾ ಇದೆಯಾ?
ತುಂಬ ಫ್ಯಾಕ್ಟರ್ಸಲ್ಲಿ ಅದಲ್ಲೂ ಬೆಟರ್ ಆಗಿದೆ. ಬಟ್ ಎಜುಕೇಷನ್ ವೈಸ್ ತುಂಬ ಚೆನ್ನಾಗಾಯಿತು.
ಸೇಫ್ಟಿ ವಿಚಾರ.
ಅವರು ಯಾವುದು ಏನು ವಿಚಾರ ಮಾಡಿದ್ವಿ ಅದರಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅವ್ರಿಗೆ ತುಂಬ ಜಾಸ್ತಿ ಇಯರ್ಸ್ ಬೇಕು ವಿಚಾರ ಮಾಡಿದೆ ಆ ಆ ಟೈಮಲ್ಲಿ ಪ್ಲ್ಯಾನಿಂಗಲ್ಲಿ. ಬಟ್ ಈ ಇಷ್ಟು ಇಯರ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ, ಬಟ್ ಇನ್ನೂ ಬೇಕು ಸ್ವಲ್ಪ ಸ್ವಲ್ಪ ಫ್ಯಾಕ್ಟರ್ಸಲ್ಲಿ ಕರಪ್ಷನ್ ರೆಡಿ ಮಾಡಬೇಕು.
ಹ್ಮ್
ಮತ್ತು ಈಕ್ವಾಲಿಟಿ ಅಂದರೆ ಸಿಟೀಸೆಲ್ಲ ಆಮೇಲೆ ಚೆನ್ನಾಗಿರುತ್ತೆ, ಬಟ್ ರೂರಲ್ ಏರಿಯಾ ಆ ಥರ ನೀವು ಹೊರಗಡೆ ಹೋಗಂದ್ರೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ.
ಯಾವ್ದಾದ್ರು ಒಂದು ಮೆಸೇಜ್ ಹೇಳೋದಾದ್ರೆ ನಿಮ್ಗೆ ತುಂಬಾ ಇಷ್ಟದ ಮೆಸೇಜ್ ಯಾವುದು ಗಾಂಧಿ ಹೇಳಿರುವಂತದ್ದು, ಅಥವಾ ಅವರ ಲೈಫ್ ಸ್ಟೈಲ್ ಅಲ್ಲಿ?
ಅಹಿಂಸೆ ನನಗೆ ಮೋಸ್ಟ್ ಫೇವ್ರೆಟ್. ಗಾಂಧೀಜಿಯನ್ನು ನನಗೆ ತುಂಬ ಇಷ್ಟ ಅಂದರೆ because of ಅಹಿಂಸೆ.
ಹಾ, ಅಹಿಂಸೆ.
ಅಹಿಂಸೆ, ನಾನ್ ವೈಲೆನ್ಸ್.
ಇವಾಗ ಅಹಿಂಸೆಯಿಂದ ಇದೆಯಾ ಇಂಡಿಯಾ?
ಇಲ್ವಲ್ಲ, ಇಲ್ಲ, ನೀವು ವರ್ಲ್ಡಲ್ಲಿ ನೋಡಿ ಎಲ್ಲ ಕಡೆ ಎಲ್ಲಿದೆ ಅಹಿ- ಆ, ಅಹಿಂಸೆ ಅಂತ ಇರೋದು?
ಏನಾಗ್ತಾ ಇದೆ ಇಂಡಿಯಾದಲ್ಲಿ? ಹ್ಮ್
ಹಿಂಸೆನೇ ಇರೋದು.
ಓಕೆ.
ಸೊ ನನ್ಗನ್ನಿಸ್ತಾ ಇದೆ ಅಹಿಂಸೆ is one of his most important. ಮತ್ತು ಶಕ್ತಿ ಕೊಡೋದು ಅಂದರೆ ನಮ್ಗೆ ಯಾವತ್ತು ಬಲ ಇದೆ, ನಮ್ಮ ನಮ್ಮ ಕೈಯಿಂದ ಎಲ್ಲ ಆಗುತ್ತೆ ಅಂತ ಹೇಳಿದ್ರೆ ಸಿವಿಲ್ ಡಿಸೊಬಿಡಿಯನ್ಸ್.
ಹ್ಮ್
ಯಾವತ್ತಿದ್ರೂ ವಿತ್ ನಾನ್ ವೈಲೆನ್ಸ್ ಸಿವಿಲ್ ಡಿಸೊಬಿಡಿಯನ್ಸಿಂದ ನೀವು ಏನು ಬೇಕಾದ್ರೂ ಅಚೀವ್ ಮಾಡ್ಕೋಬೋದು ಅಂತ ಅನ್ನೋದು.
ಮಾಡ್ಬೋದು. ಬಟ್ ಎಲ್ಲೊಂದ್ ಕಡೆ ಈಗಿನ ಜನರೇಷನ್ ಗಾಂಧಿಯನ್ನ ಮರಿತಾ ಇದ್ದಾರೆ ಅಂತ ಅನಿಸ್ತಾ ಇದೆಯಾ ನಿಮ್ಗೆ?
ಹೌದು, ಅಂದರೆ ಒಂದು ಟೈಮ್ ಗ್ಯಾಪ್, ತುಂಬ ವರ್ಷ ಆಯ್ತಲ್ಲ.
ಏನಕ್ಕೋಸ್ಕರ ಇರ್ಬೋದು ಅಂತ?
ಸಿ, ನಾವೆಲ್ಲ ಓದ್ತಾ ಇದ್ದಾಗ ಏಯ್ಟೀಸ್, ಅವಾಗೆಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು. ಇವಾಗ ಗಾಂಧಿ ಹಸ್ ಬಿಕಮ್ ಜಸ್ಟ್ ನೋಟಲ್ಲಿ ಇರೋ ಥರ ಆಗೋಗ್ಬಿಟ್ಟಿದೆ. ಅವ್ರು ಯಾರು ಈ ತಾತ ಅಂದರೆ ಇದು Mahatma Gandhi, father of the nation, and ಬರೀ ಸ್ಕೂಲ್ಗೆ ಎಕ್ಸಾಮ್ಗೆ ಓದೋ ಥರ ಇದೆ. The emotion of Gandhi ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.